ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ಭಾರತ ದೇಶದ ಲಗ್ನ ಕುಂಡಲಿಯಲ್ಲಿ ಚಂದ್ರ ದಶೆ ಮುಗಿದು ಹತ್ತು ವರ್ಷದ ಚಂದ್ರ ದಶೆ ಮುಗಿದು ಈಗ ಕುಜ ದಶೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಓಕೆನಾ? ಯಾವ ತರದ ರಿಸಲ್ಟ್ ನಮ್ಮ ಪಾಲಿಗೆ ಬರ್ಬೋದು, ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ, ಇದೇ ತಿಂಗಳ ಹದಿನೈದನೇ ತಾರೀಕು ಅಂದ್ರೆ ಸೆಪ್ಟೆಂಬರ್ ತಿಂಗಳ ಹದಿನೈದನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ತರಗತಿ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಿರುವಂತಹ ಒಂದು ತರಗತಿಯಾಗಿರುತ್ತೆ. ಯಾರಿಗೆಲ್ಲ ವಾಸ್ತುವಿನಲ್ಲಿ ಆಸಕ್ತಿ ಇದೆ, ವಾಸ್ತುವನ್ನ ಕಲ್ತುಕೊಂಡು ಪ್ರೊಫೆಷನ್ ಆಗಿ ಬಳಸ್ಕೊಳ್ಬೇಕನ್ನೋ ತೀವ್ರ ಇಚ್ಛೆ ಇದೆ, ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ವಿಶೇಷ ಮಾಹಿತಿಯನ್ನ ಪಡ್ಕೊಳ್ಬೇಕೆನ್ನೋ ತೀವ್ರ ಇಚ್ಛೆ ಇದೆ, ಅಂತವರೆಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆಗೆ ಸೇರ್ಕೊಳ್ಳಿ. ಈ ಒಂದು ಡೀಟೇಲ್ ಏನಿದೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೇನೆ. ಅಲ್ಲಿ ಹೋಗಿ ಡೀಟೇಲ್ ಅನ್ನ ಓದಿಕೊಂಡು ಅಲ್ಲಿ ಕೆಳಗಡೆ ಇರೋ ನಂಬರ್ ಕೊಟ್ಟಿದ್ದ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಒಂದು ಗೋಲ್ಡನ್ ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಈಗ ಬಂದ್ಬೇಡ ನಮ್ಮ ಭಾರತ ದೇಶದ ಲಗ್ನ ಕುಂಡಲಿ. ಭಾರತ ದೇಶದ ಲಗ್ನ ಕುಂಡಲಿ ಇದು ವೃಷಭ ಲಗ್ನದ ಜಾತಕ, ಆನಂತರ ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯ ಜಾತಕ. ಓಕೆ, ಹೆಚ್ಚಾಗಿ ಜಾತಕವನ್ನ ಯಾವತ್ತೇ ಇದ್ರೂ ಕೂಡ ನಾವು ಲಗ್ನದಿಂದಲೇ ನೋಡ್ಕೊಳ್ಳುವುದು ಅತ್ಯಂತ ಸೂಕ್ತ ಅಂತ ಹೇಳ್ತೇನೆ. ಯಾಕಂದ್ರೆ ಚಂದ್ರನ ಸ್ಪ್ರೆಡ್ ಏನಿರ್ತದೆ ಅದು ಎರಡು ಕಾಲು ದಿನದ ಸ್ಪ್ರೆಡ್ ಇರ್ತದೆ. ಆನಂತರ ಲಗ್ನದ ಸ್ಪ್ರೆಡ್ ಏನಿರ್ತದೆ ಎರಡು ಗಂಟೆಯ ಸ್ಪ್ರೆಡ್ ಇರ್ತದೆ. ಹಾಗಾದ್ರೆ ಅಲ್ಲಿ ಅಕ್ಯುರೇಸಿ ಎಲ್ಲಿ ಜಾಸ್ತಿ ಬರುತ್ತೆ? ನಮ್ಗೆ ಲಗ್ನದಿಂದ ಬರುತ್ತೆ. ಓಕೆ, ಈಗ ಚಂದ್ರನಿಂದ ನೋಡ್ಕೊಳ್ಬೋದು, ಪ್ರಾಬ್ಲಮ್ ಅಂತೂ ಖಂಡಿತ ಅಲ್ಲ. ಒಂದು ಕನ್ಫರ್ಮೇಶನ್ಗೆ ಚಂದ್ರ ಚಂದ್ರನ ಕುಂಡಲಿಯನ್ನು ಕೂಡ ಹಾಕೊಂಡು ನಾವು ನೋಡ್ಬೋದು, ಆ ಶುಕ್ರನ ಕುಂಡಲಿಯನ್ನು ಹಾಕೊಂಡು ನೋಡ್ಬೋದು, ಸೂರ್ಯನ ಕುಂಡಲಿಯನ್ನು ಹಾಕೊಂಡು ನೋಡ್ಬೋದು, ನಮ್ಮ ಇಷ್ಟ, ಏನ್ ಬೇಕಾದ್ ಮಾಡೋದು. ಚಂದ್ರ ಬಂದು ಮನೋಕಾರಕ, ಮನಸ್ಸಿನಿಂದ ಯಾವ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಲ್ಲಿಂದ ನೋಡ್ಬೋದು. ಲಗ್ನ ಅಂದ್ರೇನು? ಮೈಂಡ್, ಬಾಡಿ, ಸೋಲ್ ಮೂರು ಕೂಡ ಅದರಲ್ಲಿ ಉಂಟು. ಅದರಿಂದ ಲಗ್ನದಿಂದ ನೋಡ್ಕೊಳ್ಳೋದು ಅತ್ಯಂತ ಪರ್ಫೆಕ್ಟ್ ಅಂತ ಹೇಳ್ತೇನೆ. ಇಷ್ಟವರೆಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮುಖಾಂತರ ಅರ್ಥ ಮಾಡ್ಕೊಳ್ಳಿ. ಓಕೆ, ಈಗ ಏನಾಗುತ್ತೆ, ಇಲ್ಲಿ ಏನಾಗುತ್ತೆ, ಈಗ ಕುಜ ದಶೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಕುಜ ದಶೆ ನಮ್ಮ ಒಂದು ಭಾರತ ದೇಶಕ್ಕೆ ಸ್ಟಾರ್ಟ್ ಆಗಿದೆ. ಕುಜ ಬಂದು ವೃಷಭ ಲಗ್ನಕ್ಕೆ ಯಾರು ಆತ? ಆತ ವ್ಯಯಾಧಿಪತಿ. ಓಕೆ, ಆತ ವ್ಯಯಾಧಿಪತಿ. ಆನಂತರ ಆತ ಸೆವೆಂತ್ ಲಾರ್ಡ್, ಮಾರಕಾಧೀಶ ಆತ. ಓಕೆ, ಎಲ್ಲಿ ಕೂತಿದ್ದಾನೆ? ಎರಡನೇ ಮನೆಯಲ್ಲಿ ಕೂತಿದ್ದಾನೆ, ಸೆಕೆಂಡ್ ಹೌಸ್. ಸೆಕೆಂಡ್ ಹೌಸ್ ಅಂದ್ರೇನು? ಅದು ನಮ್ಮ ಧನಸ್ಥಾನ, ವಾಣಿಸ್ಥಾನ. ಓಕೆನಾ? ಹಾಗಾದ್ರೆ ಇಲ್ಲಿ ಏನಾಗುತ್ತೆ ಈಗ?
ಎರಡನೇ ಮನೆ ಅಂದ್ರೆ ಧನಸ್ಥಾನ ಇನ್ಫ್ಲುಯೆನ್ಸ್ ಆಯ್ತು. ಹಾಗಾದ್ರೆ ಕುಜ ಇದ್ದಾನೆ ಮಿಥುನ ರಾಶಿಯಲ್ಲಿ. ಮಿಥುನ ರಾಶಿ ಒಂದು ಕಮ್ಯುನಿಕೇಶನ್ ಅದು, ಮಿಥುನ ರಾಶಿ ಒಂದು ಬಿಸ್ನೆಸ್ ಅದು. ಹಾಗಾದ್ರೆ ಬಿಸ್ನೆಸ್ ನ ವಿಚಾರ ಇರ್ಬೋದು, ಕಮ್ಯುನಿಕೇಶನ್ ನ ವಿಚಾರ ಇರ್ಬೋದು. ಆನಂತರ ಆ ಮನೆ ಬಂದು ಹಣಕಾಸಿಗೆ ಸಂಬಂಧಪಟ್ಟಂತೆ, ಹಾಗಾದ್ರೆ ಹಣಕಾಸಿನ ವಿಚಾರಗಳು ಬಹಳಷ್ಟು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಈ ಸಂದರ್ಭದಲ್ಲಿ ಅಂತ ಒಂದು ಇಂಡಿಕೇಶನ್ ಬಂತು. ಓಕೆ, ಆನಂತರ ನೋಡಿ ಏನಾಗುತ್ತೆ, ಕುಜನಿಗೊಬ್ಬ ರಾಶ್ಯಾಧಿಪತಿ ಇದ್ದಾನೆ, ಆತ ಬಂದು ಬುಧ. ಬುಧ ಏನ್ ಮಾಡ್ತಾನೆ, ಮೂರನೇ ಅಂದ್ರೆ ತನ್ನಿಂದ ಎರಡನೇ ಮನೆಯಲ್ಲಿ, ಲಗ್ನಕ್ಕೆ ಮೂರನೇ ಮನೆಯಲ್ಲಿ ಇದ್ದಾನೆ. ಓಕೆ, ಆನಂತರ ಕುಜ ಕುಜನಿಗೆ ಒಬ್ಬ ಕುಜ ಇರುವ ನಕ್ಷತ್ರಾಧಿಪತಿ ಯಾರು? ಕುಜ ಇದ್ದಾನೆ ಆರಿದ್ರ ನಕ್ಷತ್ರ, ನಕ್ಷತ್ರಾಧಿಪತಿ ಒಂದು ರಾಹು. ಆತ ವೃಷಭ ರಾಶಿಯಲ್ಲಿ ಆಲ್ರೆಡಿ ಭ್ರಮಣ ಮಾಡ್ತಾ ಇದ್ದಾನೆ, ವೃಷಭ ರಾಶಿಯಲ್ಲಿ ಇದ್ದಾನೆ. ಓಕೆನಾ, ಲಗ್ನದಲ್ಲಿದ್ದಾನೆ. ಈ ಎರಡನೇ ಮನೆ ಅದು ಧನಸ್ಥಾನ ಆಯ್ತು. ಆನಂತರ ರಾಹು ಇದ್ದಾನೆ ವೃಷಭ ರಾಶಿಯಲ್ಲಿ, ಅದು ನೈಸರ್ಗಿಕ ಜನ್ಮಕುಂಡಲಿಯ ಧನಸ್ಥಾನ, ಲಗ್ನದಲ್ಲಿದೆ ಈಗ. ಓಕೆನಾ. ಆನಂತರ ಮೂರನೇ ಮನೆಯಲ್ಲಿ ಅದರ ಅಧಿಪತಿ ಪರಾಕ್ರಮದಲ್ಲಿ ಯಾರು? ಬುಧ ಇದ್ದಾನೆ, ಚಂದ್ರನ ಜೊತೆ ಇದ್ದಾನೆ. ಚಂದ್ರ ಬಂದು ಲಿಕ್ವಿಡ್ ಮನಿ. ಹಾಗಾದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಈ ಮೂರು ಪಾರ್ಟ್ ಕೂಡ ಒಂದು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಅಂದ್ರೆ ಇಡೀ ಜಾತಕದಲ್ಲಿ ಆ ಒಂದು ಮೂರು ಪಾರ್ಟ್ ಅಂದ್ರೆ ಧನಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಕ್ಕಪಕ್ಕದಲ್ಲಿ ಆ ಒಂದು ಇನ್ಫ್ಲುಯೆನ್ಸ್ ಅನ್ನ ಅಲ್ಲಿ ಕ್ರಿಯೇಟ್ ಮಾಡ್ತಾನೆ. ಹಾಗಾದ್ರೆ ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಏನಂದ್ರೆ ಕುಜನ ದಶೆಯಲ್ಲಿ ಭಾರತ ದೇಶಕ್ಕೆ ಆರ್ಥಿಕ ರೀತಿಯಲ್ಲಿ ಬಹಳ ದೊಡ್ಡ ಮಟ್ಟಿಗೆ ರಿಸಲ್ಟ್ ಇರ್ತದೆ, ಬಹಳ ದೊಡ್ಡ ಮಟ್ಟಿಗೆ ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಬಹಳ ದೊಡ್ಡ ಮಟ್ಟಿಗೆ ಅದು ಬೆಳೆದು ನಿಲ್ಲುವಂತ ಸಾಧ್ಯತೆ ಇದೆ ಅಂತ ಒಂದು ಇಂಡಿಕೇಶನ್ ಇದೆ. ಇದು ಹಂಡ್ರೆಡ್ ಪರ್ಸೆಂಟ್ ಆಗುವುದಂತೂ ಪಕ್ಕ. ಆನಂತರ ನೋಡುಗಳು ಏನಾಗುತ್ತೆ, ಈಗ ಕುಜ ಬಂದು ಆತ ವ್ಯಯಾಧಿಪತಿ, ಆನಂತರ ಸೆವೆ ಸೆವೆಂತ್ ಏಳನೇ ಮನೆ ಅಧಿಪತಿ. ವ್ಯಯಸ್ಥಾನ ಅಂದ್ರೆ ಏನು? ವ್ಯಯಸ್ಥಾನ ವ್ಯಯಸ್ಥಾನ ಅಂದ್ರೆ ಅದು ನಮ್ಮ ಫಾರಿನ್ ಫಾರಿನ್ ಕಂಟ್ರಿ, ವಿದೇಶ ಅಂತ ಹೇಳ್ಬೋದು. ಓಕೆನಾ, ಯಾಕಂದ್ರೆ ಈ ಲಗ್ನಕ್ಕೆ ವಿದೇಶ. ಆನಂತರ ಏಳನೇ ಮನೆ ಏನು? ನಮ್ಮ ಎದುರಿನ ಪಾರ್ಟಿ ಅಲ್ವಾ, ನಮ್ಮ ಎದುರಿನ ಪಾರ್ಟಿ ಯಾರೇ ಇದ್ರು ಕೂಡ. ಈಗ ನಮ್ಗೆ ಎದುರಿನ ಪಾರ್ಟಿ ಯಾರಾಗ್ತಾರೆ? ನಮ್ಗೆ ಎದುರಿನ ಪಾರ್ಟಿ ಎದುರಿನ ದೇಶ ಯಾವ್ದು ಕೂಡ ಇರ್ಬೋದು. ಅದು ರಷ್ಯಾನೂ ಇರ್ಬೋದು, ಅದು ಅಮೆರಿಕಾನೂ ಇರ್ಬೋದು, ಅದು ನಮ್ಮ ಪಾಕಿಸ್ತಾನನೂ ಇರ್ಬೋದು, ಅದು ಚೀನಾನೂ ಇರ್ಬೋದು, ಬೇಕಾ ಯಾರು ಬೇಕಾದ್ರೂ ಇರ್ಬೋದು, ಅದು ಎದುರಿನ ಪಾರ್ಟಿ ಅದು. ಹಾಗಾದ್ರೆ ಒಂದು ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ, ಕುಜನ ಒಂದು ಮನೆ ವ್ಯಯಸ್ಥಾನದಲ್ಲಿದೆ, ಅದೀಗ ಐಸೋಲೇಷನ್ಗೆ ಹೊರಟೋಯ್ತು. ಓಕೆ, ಕುಜನ ಇನ್ನೊಂದು ಮನೆ, ಯಾಕಂದ್ರೆ ಈಗ ಆತನ ದಶೆ ನಡೀತಾ ಉಂಟಲ್ಲ, ಕುಜನ ಇನ್ನೊಂದು ಮನೆ ಸೆವೆಂತ್ ಹೌಸ್ ಅಲ್ಲಿ ಇದೆ, ಅಲ್ಲಿ ಆಲ್ರೆಡಿ ಕೇತು ಇದ್ದಾನೆ, ಯಾರು? ಮೋಕ್ಷಕಾರಕ ಅಲ್ವಾ. ಹಾಗಾದ್ರೆ ಇದು ಎರಡೂ ರಾಶಿಗಳು ಕೂಡ ಇನ್ಫ್ಲುಯೆನ್ಸ್ಗೊಳಗಾಯ್ತಾ, ತೊಂದರೆಗೊಳಗಾಯ್ತಾ? ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಓಕೆನಾ. ಹಾಗಾದ್ರೆ ಗೊತ್ತಾಯ್ತು ಏನಾಗುತ್ತೆ ಇದರಿಂದ ಹೇಳಿಕೊಡ್ತೇನೆ. ಇಲ್ಲಿ ನೋಡಿ ಏನಾಗುತ್ತೆ, ಕುಜ ಇದ್ದಾನೆ ಆರಿದ್ರ ನಕ್ಷತ್ರ. ಆರಿದ್ರ ನಕ್ಷತ್ರ ಅಂದ್ರೆ ಏನು? ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಬರುವಂತಹ ಒಂದು ನಕ್ಷತ್ರ ಆರಿದ್ರ ನಕ್ಷತ್ರ. ಇದು ವಿಶೇಷ ರೀತಿಯಲ್ಲಿ ಒಂದು ಇಮೋಷನ್ಸ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ, ಆರ್ದ್ರತೆಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ, ಕಣ್ಣೀರಿನ ಹನಿ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಯಾರಪ್ಪ ಆರ್ದ್ರತೆಗೆ ಒಳಗಾಗ್ತಾರೆ, ಯಾರಪ್ಪ ಇಮೋಷನ್ಸ್ಗೆ ಒಳಗಾಗ್ತಾರೆ, ಯಾರಪ್ಪ ಕಣ್ಣೀರು ಹರಿಸ್ತಾರೆ? ಅದು ವಿದೇಶಿಗರು. ಅರ್ಥ ಆಗುತ್ತಾ? ಯಾಕಂದ್ರೆ ಆತ ಅಧಿಪತಿ ಯಾರು? ಸೆವೆಂತ್ ಲಾರ್ಡ್ ಮತ್ತೆ ವ್ಯಯಾಧಿಪತಿ. ವಿದೇಶಿಗರಿಗೆ ತೊಂದರೆ ಏನೇ ಇದ್ರೂ ಕೂಡ ನಮ್ಮಿಂದಾಗಿ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರು ಯಾವಾಗ್ಲೂ ಏನ್ ಮಾಡ್ತಾರೆ, ಸೆವೆಂತ್ ಹೌಸ್ ಅಲ್ಲಿ ಏನುಂಟು, ವೃಶ್ಚಿಕ ರಾಶಿ ಇದೆ, ಚುಚ್ಚಲಿಕ್ಕೆ ನೋಡ್ತಾರೆ. ಈಗ ಆಲ್ರೆಡಿ ದೊಡ್ಡನ್ನ ಚುಚ್ತಾ ಇದ್ದಾನೆ, ರಷ್ಯಾಕ್ಕೆ ರಷ್ಯಾದಿಂದ ತೈಲ ಖರೀದಿ ಮಾಡೋದು ನಿಲ್ಲಿಸಿ ಅಂತ ಸುಂಕ ಹೇರಿ ಹೇರಿ ಆಲ್ರೆಡಿ ಪಿನ್ ಹಾಕ್ತಾ ಇದ್ದಾನೆ. ಓಕೆನಾ? ಬಟ್ ಕೊನೆಗೆ ಜಯ ಯಾರ್ದು? ಜಯ ನಮ್ದೇ. ಅವ್ರು ಏನು ಮಾಡುವ ಹಾಗಿಲ್ಲ, ನಾವು ಗಟ್ಟಿಯಾಗಿ ನಿಲ್ಬೇಕಷ್ಟೇ. ನೋಡಿ, ಇಷ್ಟರವರೆಗೂ ಕೂಡ ಅದು ಪಾಕಿಸ್ತಾನನೇ ಇರ್ಲಿ ಬೇಕಾದ್ರೆ, ಇಷ್ಟವರೆಗೆ ಯುದ್ಧ ಮಾಡಿದ ಪಾಕಿಸ್ತಾನ, ಯಾವುದೇ ಕಾರಣಕ್ಕೂ ನಮ್ಮನ್ನ ಅಲುಗಾಡಿಸಲಿಕ್ಕೆ ಯಾರಿಂದ ಕೂಡ ಆಗಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಆಗಿಲ್ಲ, ಅದು ಯಾವುದೇ ಪಕ್ಷ ಇದ್ದಾಗ್ಲೂ ಆಗಿಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊ. ಇದರ ಅರ್ಥ ಏನು? ಇದರ ಅರ್ಥ ಏನಂದ್ರೆ ಇಷ್ಟೇ, ಯಾಕಂದ್ರೆ ಇಲ್ಲಿ ವ್ಯಯಾಧಿಪತಿ ಮತ್ತೆ ನಮ್ಮ ಸೆವೆಂತ್ ಲಾರ್ಡ್ ಅಂದ್ರೆ ನಮ್ಮ ಎದುರಿನ ಪಾರ್ಟಿಗೆ ಸಂಬಂಧಪಟ್ಟ ಗ್ರಹ ಎರಡನೇ ಮನೆಯಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಉಂಟು. ಅದರಿಂದಾಗಿ ಏನೇ ಆದ್ರೂ ಕೂಡ ಕೊನೆಗೆ ಅವರೇ ಆಳ್ಬೇಕು, ನಾವಲ್ಲ. ಅರ್ಥ ಆಗುತ್ತಾ? ಅವರೇ ಆಳ್ಬೇಕು, ನಾವು ಆಳುವುದಲ್ಲ. ಇದು ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಓಕೆನಾ? ಈಗ ಒಂದು ಉದಾಹರಣೆ ಕೊಡ್ತೇನೆ, ಜಸ್ಟ್ ಕೇಳಿಸ್ಕೊಳ್ಳಿ. ಏನಾಗುತ್ತೆ ಗೊತ್ತಾ? ಈಗ ವೃಷಭ ಲಗ್ನ ಜಾತಕ ನಿಮ್ದು ಅಂತ ಇಟ್ಕೊಳ್ಳೋಣ. ನಿಮ್ಗೆ ಪ್ರಾಬ್ಲಮ್ ಯಾರಿಂದ? ನಿಮ್ಮ ಪಾರ್ಟ್ನರ್ನಿಂದ, ನಿಮ್ಮ ಎದುರಿನ ಪಾರ್ಟಿಯಿಂದ. ಅವ್ರು ಚುಚ್ತಾ ಇರ್ತಾರೆ ಕಿಟಿ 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 ಅಂತ, ಅವ್ರಿಗೆ ನಿದ್ದೆನೇ ಬರಲ್ಲ ಚುಚ್ಚದಿದ್ರೆ ನಿಮ್ಗೆ ಅಲ್ವಾ? ಏನೋ ಇರಿಟೇಷನ್ ಮಾಡ್ತಾನೆ ಇರ್ತಾರೆ, ನೀವು ಸಹಿಸ್ಕೊಳ್ತೀರಾ ಅಲ್ವಾ? ಕೊನೆಗೆ ಗೆಲುವು ನಿಮ್ದೇ, ಅದು ವಿಷಯ ಬೇರೆ. ಅವರೇ ಸೋತೋಗ್ತಾರೆ, ಅದು ವಿಷಯನೂ ಬೇರೆ. ಅರ್ಥ ಆಗುತ್ತಾ ನಿಮ್ಗೆ? ಸೊ ಇದೇ ತರ ಇಲ್ಲಿ ಕೂಡ ಘಟನೆಗಳು ಘಟಿಸ್ಲಿಕ್ಕೆ ಶುರು ಆಗ್ತವೆ. ಹಾಗಾದ್ರೆ ಮುಂದೆ ಇನ್ನೇನಾಗುತ್ತೆ? ಒಂದನೇದಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನನ್ನ ಪ್ರಿಡಿಕ್ಷನ್ ಏನಿದೆ, ಈ ಒಂದು ದಶಾಕಾಲದಲ್ಲಿ ಅಂದ್ರೆ ಕುಜನ ದಶಾಕಾಲದಲ್ಲಿ ಭಾರತ ಆರ್ಥಿಕ ರೂಪದಲ್ಲಿ ದೊಡ್ಡ ಮಟ್ಟಿಗೆ ಬೆಳೆಯುತ್ತೆ. ಹೇಗೆ ಬೆಳೆಯುತ್ತೆ ಸರ್? ವಿದೇಶದ ಇನ್ವೆಸ್ಟ್ಮೆಂಟ್ ಬರುತ್ತೆ, ವಿದೇಶಿಗರು ಇಲ್ಲಿ ಹೂಡಿಕೆ ಮಾಡ್ತಾರೆ ಅಂತ ಒಂದು ಇಂಡಿಕೇಶನ್. ಹೂಡಿಕೆ ಮಾಡಿಯೇ ಮಾಡ್ತಾರೆ. ಯಾಕಂದ್ರೆ ನಿಮ್ಮ ಟ್ವೆಲ್ ತೌಸಂಡ್ ಇದೆ, ಹನ್ನೆರಡನೇ ಮನೆ, ಅದು ಹೂಡಿಕೆ, ಅದು ಇನ್ವೆಸ್ಟ್ಮೆಂಟ್. ಎಲ್ಲಿ ಮಾಡ್ತಾರೆ? ನಮ್ಗೆ ಬಂದು ಮಾಡ್ತಾರೆ ಇಲ್ಲಿ. ಓಕೆನಾ? ಹಾಗಾದ್ರೆ ವಿದೇಶಿಗರ ಇನ್ವೆಸ್ಟ್ಮೆಂಟ್ ಇಲ್ಲಿ ಬರುತ್ತೆ. ಏನೇ ಆದ್ರೂ ಕೂಡ ಪ್ರತಿಯೊಂದು ರಂಗದಲ್ಲಿ ಕೂಡ ಏನಾಗುತ್ತೆ, ನಮ್ಗೆ ಆ ಒಂದು ಆರ್ಥಿಕ ಮಟ್ಟದಲ್ಲಿ ಎತ್ತರಕ್ಕೆ ಏರುವಂತಹ ಎಲ್ಲಾ ಸಾಧ್ಯ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇದೆ. ಓಕೆನಾ? ಸೊ ಇದನ್ನು ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ. ಗೊತ್ತಾಯ್ತು. ಈಗ ಈಗ ನಾನೊಂದಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಬರ್ಕೊಂಡಿದ್ದೇನೆ. ಮುಂದೆ ಏನಾಗುತ್ತೆ, ಏನಾಗ್ಬೋದು ಅದನ್ನ ತಿಳಿ ಹೇಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನೋ ಒಂದು, ಯಾಕಂದ್ರೆ ಕಮ್ಯುನಿಕೇಶನ್ ಲೆವೆಲ್ ಅಲ್ಲಿ ಕುಜ ಇದ್ದಾನೆ, ನೇರ ನೇರ ಮಾತುಕತೆ. ಅಂದ್ರೆ ಭಾರತ ದೇಶದನ್ನ ಯಾರು ಆಳ್ತಾ ಇದ್ದಾರೆ ಅವರಿಂದ ನೇರ ನೇರ ಸ್ಟ್ರೈಟ್ ಫಾರ್ವರ್ಡ್ ಮಾತುಕತೆ, ಯಾವುದೇ ಒಂದು ಕಾರಣ ಕೂಡ ಅದು ಹೇಗೆ ಕಡ್ಡಿ ಮುರಿದಂತೆ ಮಾತುಕತೆ ಬರ್ಲಿಕ್ಕೆ ಶುರು ಆಗುತ್ತೆ. ಅದೇ ರೀತಿ ನಮ್ಮ ಒಂದು ಭಾರತ ದೇಶದ ಪ್ರಜೆಗಳು ಸ್ವಲ್ಪ ಮಟ್ಟಿಗೆ ಇರಿಟೇಷನ್ ಅಂದ್ರೆ ಕೋಪ, ತಾಪ, ಸ್ವಲ್ಪ ಮಟ್ಟಿಗೆ ಜಗಳ ಅದೆಲ್ಲ ಆಗುವಂತ ಸಾಧ್ಯ ಸಾಧ್ಯತೆಗಳು ಇದ್ದೇ ಇರ್ತದೆ ಅಲ್ವಾ? ಈಗ ಭಾರತ ದೇಶವನ್ನ ಆಳುವಂತವರ ವಾಣಿ ಹೇಗಿರ್ತದೆ ಅದು ಇಲ್ಲಿ ಹೇಳಿಕೊಡ್ತಾ ಉಂಟು ಈಗ. ಯಾಕಂದ್ರೆ ದಶೆ ಸ್ಟಾರ್ಟ್ ಆಯ್ತಲ್ವ, ಕುಜ ನೇರ ನೇರ ಹೇಳಿಕೆ, ಕಡ್ಡಿ ಮುರಿದಂತ ಹೇಳಿಕೆ ಅಲ್ವಾ? ಎದುರಿನ ಪಾರ್ಟಿಗೆ ಅದನ್ನ ಹಜಾಮ್ ಮಾಡ್ಲಿಕ್ಕೆ ಕಷ್ಟ ಉಂಟು, ಅಂತ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಈಗ. ಓಕೆನಾ? ಇದೊಂದು ಪರಿಸ್ಥಿತಿ ಉಂಟು. ಓಕೆನಾ? ಕುಜ ದಶೆ ಮುಗಿದ ನಂತರ ರಾಹು ಬರ್ತಾನೆ ಸರ್. ಓಕೆನಾ? ರಾಹು ನೋಡಿ ಹೇಗಿದ್ದಾನೆ ರಾಹು. ರಾಹು ಲಗ್ನದಲ್ಲಿ ಇದ್ದಾನೆ. ಈಗ ನೀವೆನ್ಸ್ಬೋದು, ರಾಹು ದಶೆ ಬಂದಾಗ ಪ್ರಾಬ್ಲಮ್ ಆಗುತ್ತೆ. ನಾನಾ ನಾನಾ ರಾಹು ದಶೆಯಲ್ಲಿ ವಿಶ್ವಗುರು ನಮ್ಮ ಭಾರತ, ಗೊತ್ತಾ ನಿಮ್ಗೆ? ರಾಹು ದಶೆಯಲ್ಲಿ ನಮ್ಮ ಭಾರತ ಹಂಡ್ರೆಡ್ ಪರ್ಸೆಂಟ್ ವಿಶ್ವಗುರು ಸರ್. ಯಾಕೆ ಸರ್ ಹಾಗೆ? ರಾಹು ತಾನೇ ಬರುವುದು, ತೊಂದರೆ ತಾನೇ ಅದು? ನಾ ತೊಂದರೆ ಅಲ್ಲ. ಯಾಕಂದ್ರೆ ರಾಹು ಇರುವ ನಕ್ಷತ್ರ ಯಾವುದು? ಕೃತಿಕಾ ನಕ್ಷತ್ರ. ಓಕೆನಾ? ರಾಹು ಇರೋ ನಕ್ಷತ್ರ ಕೃತಿಕಾ ನಕ್ಷತ್ರ. ನಕ್ಷತ್ರಾಧಿಪತಿ ಎಲ್ಲಿದ್ದಾನೆ? ನಕ್ಷತ್ರಾಧಿಪತಿ ಯಾರು? ಸೂರ್ಯ. ಸೂರ್ಯ ಬಂದು ಈ ಜಾತಕಕ್ಕೆ ಸುಖಾಧಿಪತಿ ಆತ. ಸುಖಾಧಿಪತಿಯಾಗಿ ಎಲ್ಲಿದ್ದಾನೆ? ಪರಾಕ್ರಮದಲ್ಲಿದ್ದಾನೆ, ಥರ್ಡ್ ಹೌಸ್ ಅಲ್ಲಿ. ಓಕೆನಾ? ಯಾರನ್ನ ಫಾಲೋ ಮಾಡ್ತಾನೆ? ಗುರುವನ್ನ ಫಾಲೋ ಮಾಡ್ತಾನೆ. ಓಕೆನಾ? ಹಾಗಾದ್ರೆ ಏನಾಗುತ್ತೆ, ರಾಹು ದಶೆ ಬಂದ ನಂತರ ಆ ಒಂದು ಹತ್ತೊಂಬತ್ತು ವರ್ಷ ಹದಿನೆಂಟು ವರ್ಷಗಳ ಕಾಲ ದಶೆ ಏನಿರ್ತದೆ ಅಲ್ವಾ, ದೇವರಾಣಿಗೆ ಹೇಳ್ತೇನೆ, ಮಚ್ ಬೆಟರ್, ಬಹಳ ಫೇವರಬಲ್ ಆಗುತ್ತೆ. ನಮ್ಮ ಭಾರತ ದೇಶ ಆ ಮಟ್ಟಕ್ಕೆ ಬೆಳಿಲಿಕ್ಕೆ ಶುರು ಮಾಡುತ್ತೆ. ಯಾಕಂದ್ರೆ ಅಲ್ಲಿ ಸೂರ್ಯನ ಇಂಪ್ಯಾಕ್ಟ್ ಉಂಟು. ಅರ್ಥ ಆಗುತ್ತಾ? ಅರ್ಥ ಮಾಡ್ಕೊಳ್ಳಿ. ಆನಂತರ ಏನಾಗುತ್ತೆ, ರಾಹುವಿಗೊಬ್ಬ ರಾಷ್ಟ್ರಾಧಿಪತಿ ಇರ್ತಾರೆ, ಆತ ಬಂದು ಶುಕ್ರ, ಆತ ಸೂರ್ಯನ ಹಿಂದ್ಗಡೆನೆ ಇದ್ದಾನೆ, ಆತ ಕೂಡ ಪರಾಕ್ರಮ, ಅದು ಕೂಡ ಪ್ರಾಬ್ಲಮ್ ಅಲ್ಲ. It's a much better ಅಂತ ಹೇಳಿ ತುಂಬಾ ತುಂಬಾ ಫೇವರಬಲ್ ರಿಸಲ್ಟ್ಗೆ ರಾಹು ದಶೆಯಲ್ಲಿ ಇರುತ್ತೆ. ಕುಜನ ದಶೆಯಲ್ಲಿ ಬರ್ತೀನಪ್ಪ ಒಂದ್ ನಿಮಿಷ. ಓಕೆ, ಆನಂತರ ನೋಡಿ ಏನಾಗುತ್ತೆ ಗೊತ್ತಾ, ರಾಹು ಇನ್ಫ್ಲುಯೆನ್ಸ್ ಅಲ್ಲಿ ಎಲ್ಲಿ ಮಾಡ್ತಾರೆ, ಸೆವೆಂತ್ ಹೌಸ್ಗೆ ಮಾಡ್ತಾ ಇದ್ದಾನೆ ಮತ್ತೆ ಅಲ್ವಾ, ಸೆವೆಂತ್ ಹೌಸ್ಗೆ ಇನ್ಫ್ಲುಯೆನ್ಸ್ ಬರ್ತಾ ಉಂಟು. ಅಲ್ಲಿ ಕೇತು ಇದ್ದಾನೆ, ಎದುರ್ನ ಪಾರ್ಟಿ, ಮತ್ತೆ ಎದುರ್ನ ಪಾರ್ಟಿ ಲಗಾಡಿನೇ. ಎದುರಿನ ಪಾರ್ಟಿಗೆ ಯಾವುದೇ ಕಾರಣಕ್ಕೂ ಅಂದ್ರೆ ವಿದೇಶ ವಿದೇಶಿಗರು ಯಾರು ಸಾರಿ ವಿದೇಶಿಗರು ಯಾರೇ ಇದ್ರು ಕೂಡ ಅವ್ರಿಗೆ ಬರ್ಕತ್ತಿಲ್ಲ, ಅವ್ರಿಗೆ ನಮ್ಮಿಂದಾಗಿ ತೊಂದರೆ ಆಗ್ಬೋದು. ನೋಡಿ, ನಮ್ಮ ನಾವು ತೊಂದರೆ ಮಾಡ್ಲಿಕ್ಕೆ ಹೋಗುದಿಲ್ಲ, ಆದ್ರೆ ನಮ್ಮ ಒಂದು ಏಳಿಗೆಯನ್ನ ಕಂಡು ಅವ್ರು ಚುಚ್ಚಲಿಕ್ಕೆ ಬರೋದು ಆ ಮೂಮೆಂಟ್ ಅಲ್ಲಿ ಕೂಡ ಇರುತ್ತೆ. ಆನಂತರ ನೋಡ್ಕೊಳ್ಳಿ ಏನಾಗುತ್ತೆ, ಸೆವೆಂತ್ ಹೌಸ್ ಏನಿದೆ, ಸಾರಿ ಹನ್ನೆರಡನೇ ಮನೆ ಅಂತ ಏನಿದೆ, ಮತ್ತೆ ಸೆವೆಂತ್ ಹೌಸ್ ಏನಿದೆ, ಅದರ ಅಧಿಪತಿ ಕುಜ ಇಲ್ಲಿ ಎರಡನೇ ಮನೆಯಲ್ಲಿ ಕೂತಿದ್ದಾನೆ. ಆತನಿಗೆ ಹನ್ನೆರಡನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿ ರಾಹು ಹೋಗ್ತಾನೆ, ಅಂದ್ರೆ ಅವರು ಟೋಟಲಿ ಡೆಸ್ಟ್ರಾಯ್ ಅಂತ ಆಯ್ತು, ಟೋಟಲಿ ಸ್ಪಾಯ್ಲ್ ಅಂತ ಆಯ್ತು. ಈ ಪರಿಸ್ಥಿತಿ ನಮಗೆ ರಾಹು ದಶೆಯಲ್ಲಿ ಕಾಣಲಿಕ್ಕೆ ಶುರುವಾಗಿದೆ. ನಾನು ಬೇಗ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಬೇಗ ಬೇಗ ರಾಹು ದಶೆ ಬರಲಿ ಅಂತ. ಓಕೆನಾ? ಬಹಳ ಫೇವರ್ ಆಫ್ the impact ಅನ್ನ ನಾವು ರಾಹು ದಶೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀವಿ ಸರ್. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಹಾಗಾದ್ರೆ ನೀವು ಜಾತಕವನ್ನು ನೋಡ್ಕೊಂಡ್ರೆ ಈಗ ಏನು ಇಂಪ್ಯಾಕ್ಟ್ ಆಗಿದೆ ನಾನು ಹೇಳಿದೆ. ಹಣಕಾಸಿನ ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ನಮ್ಮ ಭಾರತ ಬೆಳೆಯುತ್ತೆ, ತೊಂದರೆ ಇಲ್ಲ, ಸ್ವಲ್ಪ ಸ್ವಲ್ಪ ಇರಿಟೇಷನ್ ಅಲ್ಲಿ ಇರುತ್ತೆ, ಆದ್ರೂ ಕೂಡ ಭಾರತ ದೇಶ ಆರ್ಥಿಕ ಮಟ್ಟದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೆಳೆಯುತ್ತೆ, ಇದು ಗ್ಯಾರಂಟೆಡ್. ಎದುರಿನ ವ್ಯಕ್ತಿಗಳು ಅಂದ್ರೆ ಯಾವುದೇ ವಿದೇಶಿಗರು ಅವರು ಟೋಟಲಿ ಸ್ಪಾಯ್ಲ್ ಆಗ್ತಾರೆ, ಅವ್ರಿಗೆ ತೊಂದರೆ ಕ್ರಿಯೇಟ್ ಆಗುತ್ತೆ, ಅವ್ರಿಗೆ ತೊಂದರೆಯನ್ನು ಕ್ರಿಯೇಟ್ ಮಾಡುವಂತ ವ್ಯಕ್ತಿಗಳೇ ಇಲ್ಲಿ ಬಂದು ಕೂತಿರ್ತಾರೆ. ಓಕೆ, ಗೊತ್ತಾಯ್ತು. ಈಗ ಬಂದ್ಮೇಲೆ ಈಗ ಏನಾಗುತ್ತೆ, ನಾನು ಕೆಲವು ಪಾಯಿಂಟ್ಸ್ಗಳನ್ನು ಬರ್ದೆ, ಅದನ್ನು ನಿಮಗೆ ನಿಮ್ಮ ಮುಂದೆ ಓದಿ ಹೇಳ್ತೇನೆ. ಓಕೆ, ಪ್ರಧಾನಿ ಮೋದಿಜಿ ಅವರು ಮೇ ಬಿ ಸ್ವಯಂ ಪ್ರೇರಿತರಾಗಿ ರಾಜಕೀಯದಿಂದ ಹಿಂದೆ ಸರಿಯಲ್ಲಿದ್ದಾರೆ. ಓಕೆನಾ? ಈ ಒಂದು ಕುಜನ ದಶೆ ನಡೆಯುವಾಗ ಮೇ ಬಿ ಅವರು ಟರ್ಮ್ ಪೂರ್ತಿ ಮಾಡಿ ಕೂಡ ಹೋಗ್ಬೋದು, ಗೊತ್ತಿಲ್ಲ, ಬಟ್ ಹಿಂದೆ ಸರಿಯಲ್ಲಿದ್ದಾರೆ. ನೆಕ್ಸ್ಟ್ ಅವರು ಪ್ರಧಾನ ಪಟ್ಟಕ್ಕೆ ಬರುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಆನಂತರ ಅಮೆರಿಕದ ಜೊತೆಗಿನ ಬಾಂಧವ್ಯ, ಈಗೇನು ಅಮೆರಿಕ ಜೊತೆಗಿನ ಬಾಂಧವ್ಯ ಈ ಕಿರಿಕಿರಿ ಉಂಟು, ಅದು ತಡವಾಗಿ ಆದ್ರೂ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಮೊದಲಿನಂತೆ ಮತ್ತೆ ಸರಿ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಬಂದಿದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಸೊ ಇದನ್ನೆಲ್ಲ ನಾನು ನೋಡಿರುವಂಥದ್ದು ಶಕುನಗಳನ್ನ ಪರಿಗಣಿಸಿ ನೋಡಿರುವಂಥದ್ದು, ಮತ್ತೆ ಜಾತಕವನ್ನು ನೋಡಿಕೊಂಡು ಪರಿ ಪರಿಗಣನೆಗೆ ತೆಗೆದುಕೊಂಡಿರುವಂಥ. ಓಕೆನಾ? ಆನಂತರ ಮೂರು, ಭಾರತ ಮತ್ತೆ ಬೇರೆ ದೇಶಗಳ ನಡುವೆ ಯುದ್ಧ ಸಾಧ್ಯತೆ ತೀರಾ ಕಡಿಮೆ. ಓಕೆನಾ? ಬಾಂಧವ್ಯದಲ್ಲಿ ಅಭಿವೃದ್ಧಿ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಎಲ್ಲಾ ದೇಶಗಳು ಕೂಡ ಭಾರತ ಜೊತೆಗೆ ಬಾಂಧವ್ಯಕ್ಕೆ ಬರುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನನಗೆ ಬಂದಿರುವಂತಹ ಶಕುನಗಳ ಪ್ರಕಾರ ಭಾರತದ ಆರ್ಥಿಕತೆ ಏನುಂಟಲ್ವಾ, ಆತ ಆ ಮಟ್ಟಕ್ಕೆ ಏರುತ್ತೆ. Hundred percent sir, hundred percent Bharat ಆರ್ಥಿಕತೆ ತುಂಬಾ ಎತ್ತರದ ಮಟ್ಟಕ್ಕೆ ಏರುತ್ತೆ ಅಂತದ್ದೇ ಸಿಗ್ನಲ್ ನನಗೆ ಆಲ್ರೆಡಿ ಬಂದಿದೆ. ಅದನ್ನು ಮಾತ್ರ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಹಾ, ಒಂದು ಸಮಸ್ಯೆ ಏನುಂಟು ಅಂದ್ರೆ ಬ್ಯಾಂಕ್ ಕರಪ್ಟ್ ಅನ್ನು ನೋಡ್ಬೇಕಾದಂತ ಅನಿವಾರ್ಯತೆ ನಮ್ಮ ಪಾಲಿಗೆ. ರಾಹುವಿನ ಒಂದು ಇಂಪ್ಯಾಕ್ಟ್ ಉಂಟಲ್ಲಿ ಬ್ಯಾಂಕ್ ಕರಪ್ಟ್ ಅನ್ನ ನಾವು ನೋಡುವಂತ ಸಾಧ್ಯತೆಗಳು, ಸೈಬರ್ ಅಟ್ಯಾಕ್ ಆಗುವಂತಹ ಸಾಧ್ಯ ಸಾಧ್ಯತೆಗಳು, ಸೈಬರ್ ಅಟ್ಯಾಕ್ ಆಗ್ಬೋದು. ಆನಂತರ ನಮ್ಮ ಬ್ಯಾಂಕಲ್ಲಿರುವ ಹಣ ಅಪರಿಚಿತರ ಕೈ ಸೇರುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ.
ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಬ್ಯಾಂಕಲ್ಲಿ ಯಾರೆಲ್ಲ ತುಂಬಾ ದೊಡ್ಡ ಮಟ್ಟಿಗೆ ರಕಮೆಲ್ಲ ಇಟ್ಟಿರ್ತೀರಾ, ಬಹಳ ಕೇರ್ ತಗೊಳ್ಳಿ. ಮೊಬೈಲ್ ಯೂಸ್ ಮಾಡುವಾಗ ಬಹಳ ಜಾಗರೂಕರಾಗಿರಿ. ತುಂಬಾ ಸುಲಭ ಅಂತೂ ಖಂಡಿತ ಅಲ್ಲ. ಅವರೊಂದು ಆ್ಯಪ್ ಕಳಿಸಿದ್ರೇನೆ ಸಾಕು, ಆ ಆ್ಯಪ್ಗೆ ನೀವೇನಾದ್ರು ಕ್ಲಿಕ್ ಮಾಡಿದ್ರೆ ಆ ಆ್ಯಪ್ ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಆದ್ರೆ ಅವರು ಏನ್ ಮಾಡ್ತಾರೆ, ಅದನ್ನ ಹ್ಯಾಕ್ ಮಾಡಿಬಿಡ್ತಾರೆ. ಓಕೆನಾ? ಯಾಕಂದ್ರೆ ಅವ್ರು ಅಂತಹ ಕೋಡಿಂಗ್ ಮಾಡಿರ್ತಾರೆ, ಮೇ ಬಿ ಅದು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿಯೇ ಮಾಡ್ತದೆ. ಓಕೆನಾ? ಸೊ ಅದಕ್ಕೋಸ್ಕರ ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ಹಣ ಇದ್ದವ್ರು ಏನು ತೊಂದರೆ ಇಲ್ಲ ಅಂತವ್ರು ಆಗುದಿಲ್ಲ. ಬಟ್ ದೊಡ್ಡ ದೊಡ್ಡ ಮಟ್ಟಿಗೆ ಹಣ ಇದ್ರೆ ಏನಾಗುತ್ತೆ, ಈ ಕೆಲವೊಂದು ಬಾರಿ ಏನಾಗುತ್ತೆ ಗೊತ್ತಾ, ಆ ಒಂದು ಬ್ಯಾಂಕಲ್ಲಿ ಏನು ಹಣ ಇದೆಯಲ್ವಾ ಅದರ ಇನ್ಫಾರ್ಮೇಶನ್ ಯಾರಿಗಿದೆ, ಅವರೇ ಸೈಬರ್ ಅಟ್ಯಾಕ್ ಮಾಡೋರಿಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ. ನೋಡಿ, ಇಂಥವನ ಖಾತೆಯಲ್ಲಿ ಇಷ್ಟು ಹಣ ಇದೆ, ನೀನು ಇದಕ್ಕೆ ಪ್ರಯತ್ನ ಮಾಡುವಂತ ಅವರೇ ನಂಬರ್ ಕೂಡ ಕೊಟ್ಟಿರ್ತಾರೆ, ಆಧಾರ್ ಕಾರ್ಡ್ ಕೂಡ ಕೊಟ್ಟಿರ್ತಾರೆ, ಎಲ್ಲ ಕೊಟ್ಟಿರ್ತಾರೆ. ಅಲ್ಲಿಂದಲೇ ನಮ್ಮನ್ನು ಡಿಜಿಟಲ್ ಅರೆಸ್ಟ್ ಮಾಡುವಂಥದ್ದು ಅಥವಾ ಇನ್ನಿತರ ಯಾವುದೋ ಒಂದು ರೂಪದಲ್ಲಿ ದೋಚುವಂಥದ್ದು ಅಥವಾ ಈ ತರ ನಮ್ಮ ಮೊಬೈಲನ್ನು ಹ್ಯಾಕ್ ಮಾಡಿ ದೋಚುವಂಥದ್ದು ಡೆಫಿನೆಟ್ ಆಗಿದೆ. ಅದರ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಅನ್ಯಥಾ ಅದೊಂದು ಬಂದಿದೆ ನನಗೆ, ಬ್ಯಾಂಕ್ ಕರಪ್ಟ್ ಆಗುವಂಥದ್ದು, ಸೈಬರ್ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ, ನಮ್ಮ ಹಣ ಹೆಚ್ಚಾಗಿ ವಿದೇಶಿಗರ ಕೈ ಸೇರುತ್ತೆ ಅಂತ ಒಂದು ಇಂಡಿಕೇಶನ್ ಬಂದಿದೆ. ಸ್ವಲ್ಪ ಜಾಗರೂಕರಾಗಿರ್ಬೇಕಾದಂಥ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಉಂಟು. ಓಕೆ, ನಾ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆನಂತರ ವಿದೇಶಿ ಹೂಡಿಕೆಗಳು ಭಾರತದಲ್ಲಿ ಹೆಚ್ಚಾಗಲಿವೆ. ವಿದೇಶಿ ಹೂಡಿಕೆ ಯಾರದ್ದು ಕೂಡ ಯಾವುದೇ ಇನ್ವೆಸ್ಟ್ಮೆಂಟ್ ಇರ್ಬೋದು, ವಿದೇಶದ ಹೂಡಿಕೆಗಳು ಭಾರತದಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಹೆಚ್ಚಾಗಲಿವೆ. ಆನಂತರ ವಿದೇಶಿ ಶಿಕ್ಷಣ ಸಂಸ್ಥೆಗಳು ತಮ್ಮ ಕ್ಯಾಂಪಸ್ ಅನ್ನ ಭಾರತದಲ್ಲಿ ತೆರೆಯುವಂತ ಸಾಧ್ಯ ಸಾಧ್ಯತೆಗಳಿದೆ ಯಾವುದೋ ಒಂದು ರೂಪದಲ್ಲಿ. ಯಾಕಂದ್ರೆ ಯಾಕೆ ವಿದ್ಯಾಸಂಸ್ಥೆ, ಯಾಕಂದ್ರೆ ಆ ಕುಜ ಭ್ರಮಣ ಮಾಡ್ತಾನೆ ಮಿಥುನ್ ರಾಶಿಯಲ್ಲಿ, ಮಿಥುನ್ ರಾಶಿ ಬಂದು ಅದು ಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಅದು ನಿಮ್ಮ ಬುದ್ಧಿಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ವಿದೇಶಿ ಶಿಕ್ಷಣ ಸಂಸ್ಥೆಗಳು ತಮ್ಮ ಕ್ಯಾಂಪಸ್ ಅನ್ನ ಭಾರತದಲ್ಲಿ ತೆರೆಯುವ ಸಾಧ್ಯ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಓಕೆ, ಆನಂತರ ಭಾರತದ ಸೇನೆ, ಭಾರತದ ಸೇನೆ ಅಂತಂಟು ಅದಕ್ಕೆ ಇನ್ನಷ್ಟು ಟೆಕ್ನಾಲಜಿ ಬರ್ಬೋದು, ಅಲ್ಲಿ ಅದು ವಿಶೇಷ ಬಲವನ್ನ ಪಡೆದುಕೊಳ್ಳುತ್ತೆ ಅಂತ ಮತ್ತೊಂದು ಇಂಡಿಕೇಶನ್. ಬಹಳ ವಿಶೇಷವಾದ ಟೆಕ್ನಾಲಜಿ ಇರ್ಬೋದು, ಬೇರೆ ರೂಪದಲ್ಲಿ ಇರ್ಬೋದು, ಯಾವುದೇ ಒಂದು ರೂಪದಲ್ಲಿ ನಮ್ಮ ಭಾರತೀಯ ಸೇನೆ ವಿಶೇಷ ಬಲವನ್ನ ಪಡೆದುಕೊಳ್ಳುತ್ತೆ ಅಂತ ಇಂಡಿಕೇಶನ್ ಇದೆ. ಓಕೆನಾ? ಯುದ್ಧದ ಸ್ಥಿತಿ ಅಂತ ಏನಿದೆ ಭಾರತ ದೇಶಕ್ಕೆ ತೀರಾ ತೀರಾ ಕಡಿಮೆ. ಒಂದು ವೇಳೆ ಯುದ್ಧದ ಪರಿಸ್ಥಿತಿ ಉಂಟಾಯ್ತು ಅಂತ ಇಟ್ಕೊಳ್ಳೋಣ, ಭಾರತನೇ ಗೆಲುವು ಸಾಧಿಸ್ತದೆ, ಎದುರಿನ ಪಾರ್ಟಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಓಕೆನಾ? ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಅಂತೂ ಕೆಲಸ ಮಾಡುತ್ತೆ. ಓಕೆನಾ? ಆನಂತರ ಬಿಹಾರದಲ್ಲಿ ಬಿಜೆಪಿ ಮೇಲುಗೈ ಸಾಧಿಸುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಒಂದು ಇಂಡಿಕೇಶನ್ ಬಂದಿದೆ. ಬಿಹಾರದಲ್ಲಿ ಸದ್ಯದಲ್ಲಿ ಎಲೆಕ್ಷನ್ ಇದೆ, ಅಲ್ಲಿ ಬಿಜೆಪಿ ಮೇಲುಗೈಯನ್ನು ಸಾಧಿಸುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ. ಆನಂತರ ಭಾರತ ಟೆಕ್ನಾಲಜಿಯಲ್ಲಿ ಬಹಳ ವಿಶೇಷ ರೀತಿಯ ಪ್ರಗತಿಯನ್ನ ಸಾಧಿಸ್ತದೆ. ಆನಂತರ ಮುಂದಿನ ಪ್ರಧಾನಿ ಯಾರು ಇದನ್ನ ಕೇಳಿದಾಗ ಉತ್ತರ ಅಕ್ಯುರೇಟ್ ಆಗಿ ನನಗೆ ಬಂದಿಲ್ಲ ಯಾವುದೇ ಕಾರಣ ಕೂಡ. ಈಗ ತುಂಬಾ ಜನಕ್ಕೆ ಏನಿದೆ, ಆ ನಮ್ಮ ಬುಲ್ಡೋಜರ್ ಬಾಬಾ, ಓಕೆ, ಸೊ ಅವ್ರೇನಾದ್ರೂ ಪ್ರಧಾನಿ ಆಗಬಹುದು ಅಂತ ಅನಿಸ್ಕೊಂಡಿದ್ದಾರೆ. ಅಂದ್ರೆ ಬುಲ್ಡೋಜರ್ ಬಾಬಾ ಅಂದ್ರೆ ನಮ್ಮ ಯೋಗಿ ಆದಿತ್ಯನಾಥ್ ಅವರು. ಬಟ್ ಒಂದು ಪರ್ಫೆಕ್ಟ್ ಆದ ಆನ್ಸರ್ ಅದಕ್ಕೋಸ್ಕರ ಬಂದಿಲ್ಲ. ಬಟ್ ಯೋಗಿ ಆದಿತ್ಯನಾಥ್ ಅಂತ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತೆ ಮ್ಯಾಚ್ ಆಗುವಂತದ್ದು ಯಾವುದೇ ಒಂದು ಶಕುನಗಳು ನನಗೆ ಕಂಡು ಬಂದಿಲ್ಲ.
ಅದರಿಂದಾಗಿ ಮೇ ಬಿ ಬೇರೆಯವರು ಕೂಡ ಆಗ್ಬೋದು, ತೊಂದರೆ ಇಲ್ಲ. ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ ಎಲ್ಲ ಇರ್ತದೆ. ಈಗ ಏನಾಗುತ್ತೆ, ಕುಜನಲ್ಲಿ ಕುಜ ಭುಕ್ತಿ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿವರೆಗೆ ಇದೆ, ಓಕೆನಾ. ಆ ನಂತರ ಅದ್ರ ಈಗ ಸ್ಟಾರ್ಟ್ ಆಗುತ್ತೆ ಅಲ್ಲ. ಆ ನಂತರ ಕುಜನಲ್ಲಿ ರಾಹು ಬರ್ತಾನೆ, ರಾಹು ಬಂದಾಗ ಸ್ವಲ್ಪ ವೇರಿಯೇಷನ್ ಇರ್ತದೆ, ವಿದೇಶಿಗರ ಜೊತೆ ವೇರಿಯೇಷನ್ ಇರ್ತದೆ, ಬಟ್ ಗೆಲುವು ನಮ್ಮದಾಗುತ್ತೆ ಅಲ್ವಾ. ಹೋಗಿ ಹೋಗಿ ಏನೇ ಇದ್ರು ಕೂಡ ಆರ್ಥಿಕತೆಯಲ್ಲಿ ದೊಡ್ಡ ಮಟ್ಟಿಗೆ ಬೆಳೆಯುವಂತಹ ಯೋಗ ಭಾಗ್ಯ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ರಾಹು ದಶೆ ಬಂದಾಗ ಆ ಮಟ್ಟಕ್ಕೆ ಬೆಳೆಯುವಂತಹ ಯೋಗ ಭಾಗ್ಯ ನಮ್ಮ ಭಾರತಕ್ಕೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ಓಕೆನಾ. ಹಾಗಾದ್ರೆ ಈಗ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಒಂದಷ್ಟು ನನಗೆ ನನ್ನ ಒಂದು ಸೀಮಿತ ಬುದ್ಧಿಗೆ ಎಷ್ಟು ತಿಳಿದಿದೆಯೋ ಅಷ್ಟು ಪ್ರಿಡಿಕ್ಷನ್ ಮಾಡಿ ತೋರಿಸಿದ್ದೇನೆ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಹೋಗ್ಲಿಕ್ಕೆ ನನಗೊಂದು ಆಗ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.